Hi hello, welcome back to my YouTube channel. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಏನು ಅಂತ ಅಂದರೆ ನಮ್ಮ ಕಾಲೇಜಿನ ಫಂಕ್ಷನ್ ಡೇ ಹಾಗೂ ನಮ್ಮ ಕೊನೆಯ ವರ್ಷದ ಒಂದು ಎಂಟರ್ಟೈನ್ಮೆಂಟ್ ಮತ್ತು ಒಂದು ಲೈಫ್, ಡಿಗ್ರಿ ಲೈಫ್ ಇಲ್ಲಿಗೆ ಮುಗಿಯೋ ಮುಗಿತಾ ಇದೆ. ಹಾಗೂ ಇವತ್ತು ನಾವು ನನ್ನ ಸ್ನೇಹಿತರ ಜೊತೆ ಕಳೆಯೋ ಒಂದು ಕೊನೆಯ ಕ್ಷಣ ಆಗಿರುತ್ತೆ ಇದು. ಒಂದು ಅದ್ಭುತವಾದ ಮೊಮೆಂಟು ಈ ಇವತ್ತಿನ ದಿನ.
ಕೊನೆ ಕ್ಷಣ ಏನಿಲ್ಲ, ಇಲ್ಲೇ ಇರ್ತಾನೆ ಜೊತೆಗೆ, ಬಟ್ ಕಾಲೇಜ್
ಬಟ್ ನಮ್ಮ ಇದು ಕ್ಲೋಸ್ ಫ್ರೆಂಡ್ಸ್ ನಮ್ಮ ಜೊತೆ ಇರ್ತಾರೆ. ಬಟ್ ಇನ್ನು ಮಿಕ್ತವರು ಅವರವರ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋಕೆ ಅಂತ ಹೋಗ್ತಾರೆ. ಹಾಗೆ ಯಾವಾಗಲೂ ಸಿಗ್ತೀವಿ ಇನ್ನು ಮುಂದಕ್ಕೆ. ಇದು ನಮ್ಮ ಡಿಗ್ರಿ ಕಾಲೇಜು. ಯಾವುದೇ ರೀತಿ ಒಂದು ವೈಬು ಅಂದರೆ ಪ್ರೋಗ್ರಾಮ್ ವೈಬ್ ಏನು ಕಾಣಿಸ್ತಾ ಇಲ್ಲ. ಒಳಗಡೆ ಮಾತ್ರ, ಒಳಗಡೆ ಹೊರಗಡೆ ಅಂತ ವೆದರ್ ಏನಿಲ್ಲ.
ಸ್ಟೇಡಿಯಂ ಹೋಗ್ತೀವಿ, ಆಮೇಲೆ ಬರ್ತೀವಿ ಕಾಲೇಜ್ ಒಳಗೆ
ಈಗ ಫಸ್ಟು ಸ್ಟೇಡಿಯಂ ಹತ್ರ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ನೆಕ್ಸ್ಟು ಬರೋಣ ಅಲ್ಲಿಗೆ.
ವಿಡಿಯೋ ಮಾಡ್ಕೊಂಡು ಒಳಗೆ ಹೋಗ್ತೀವಿ. ನಮಸ್ಕಾರ ಬ್ರೋ.
ಹಾಯ್ ಸಾಗರ್, ನಮಸ್ಕಾರ.
ಹೂ ಅಣ್ಣವ್ರು ಮಿಂಚಿ ಬಂದಿದ್ದೀರಾ, ಚೆನ್ನಾಗಿ ಕಾಣ್ತಿದ್ದೀರಾ.
ಬನ್ನಿ, let's get in the college. ನೀವು ಹೋಗ್ತಿದಾವಲ್ಲ ಈ ಮೂರು ಜನ ಹೆಂಗೆ ಆಡ್ತಾರೆ ಗೊತ್ತಾ? ನಾನು ವೀಡ್ ವೀಡಿಯೋ ಮಾಡಕ್ಕೆ ಬರೋಲ್ಲ ಅಂತ ಅಂದರೆ ಅವ್ರದ್ದೇ ಮಾಡ್ಕೊಡ್ಬೇಕಂದ್ರೆ ನಾನು ಮಾಡೋಕ್ಕೆ ಬರ್ತಿಲ್ಲ.
ನಮಸ್ಕಾರ. ಅದನ್ನ ನೀನ್ ಮಾತಾಡಿದ್ ನಾವು ಸ್ವಲ್ಪ ಇದ್ ಮಾಡು, ಟ್ರಿಮ್ ಮಾಡು ಆಯ್ತಾ?
ಯಾವ್ದಾ ಏನ್ರಿ ಮಾಡು,
ನಮಸ್ಕಾರ. ಏನಂತಾರೆ ಗೊತ್ತಾ, ಅದನ್ನ ಅದ್ ಬರ್ತಾ ಇಲ್ಲ ಬಾಯಿಗೆ.
ಏನು ಬರ್ತಾ ಇಲ್ಲ? ಏನು
ಬಿ ಬೀಪ್ ಹಾಕು.
ಬಿ ಪಿ ಹಾಕದ್ ಮತ್ತೆ
ನಮ್
ಫೋಟೋ ಶೂಟ್ ಮಾಡ್ಕೊಂತ ಇದ್ದಾರೆ ಎಲ್ಲ.
ನಾನು ಮಾಡ್ಕೋತೀನಿ, ಎಷ್ಟು ಮಾಡಿದ್ರು ನೀನ್ ಕಳ್ಸಪ್ಪ ನನಗೆ.
ಓಕೆ.
ಬಿಡಿ ಬ್ರೋ.
ಮಾರ್ನಿಂಗು ಏನೇನೋ ಐಡಿಯಾ ಹಾಕೊಂಡು ಬಂದೆ, ಹೋಗ್ಬಿಟ್ಟು ಪ್ರೋಗ್ರಾಮ್ ಹೇಗಿದೆ ಅಂತ ಅಲ್ಲಿ ನೋಡಿದ್ರೆ ಬರೀ ಭಾಷಣ ಬಿಗಿತಾ ಇದ್ರು. ಸೊ ಎಲ್ಲರೂ ಹೊರ್ಗಡೆನೇ ಇದ್ರು. ಇಲ್ಲ ನೋಡಿ, ಅವ್ರ ಜೊತೆ ಎಲ್ಲ ಫೋಟೋ ಶೂಟ್ ಮಾಡ್ಕೊಂಡು ನನ್ ಮಾತ್ರ ಒಂದು ಫೋಟೋನು ಪಿಕ್ ಮಾಡಲೇ ಇಲ್ಲ, ಅವ್ರವ್ರು ಮಾತ್ರ ಮಾಡ್ಕೊಬಿಟ್ರು. ಇದೊಂದು ಬೇಜಾರು ಮಾಡ್ತಾರೆ ಮಾತ್ರ. ಒಳಗಡೆ ಫಂಕ್ಷನಿಗೆ ಎಲ್ಲ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಎಲ್ಲ ಇಲ್ಲೇ ಸುತ್ತಾಡ್ತಾ ಇದ್ದಾರೆ ಎಲ್ಲ. ನೋಡ್ರಪ್ಪ, ನಮ್ದು ಇದೇ ಗ್ಯಾಂಗು. ಇದ್ರಲ್ಲಿ ಒಂದ್ ಸ್ವಲ್ಪ ಜನನು ಮಿಸ್ಸಿಂಗು. ಅಂತೂ ಇಂತೂ ಹನ್ನೆರಡು ಗಂಟೆ ಆಯ್ತು. ಈಗ ಒಳಗೆ ಹೋಗ್ತಾ ಇದೀವಿ. ಬನ್ನಿ, ಪ್ರೋಗ್ರಾಮ್ ಎಲ್ಲ ಹೇಗೆ ಅರೇಂಜ್ ಮಾಡಿದ್ದಾರೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ. ಏನ್ ವಾವ್, ಏನ್ ಸಖತ್ತಾಗಿದೆ ಎಂಟ್ರೆನ್ಸ್. ಜನ ಸಾಗರ ತುಂಬಿದ್ದಾರೆ ಮಾತ್ರ. ವಿಡಿಯೋ ಮಾಡೋಕೆ ಅಂತ ಏನೇನೋ ಬ್ಲಾಗ್ ಮಾಡೋಕೆ ಅಂತ ಏನೇನೋ ಪ್ಲಾನ್ ಹಾಕ ಬಂದೆ, ಎಲ್ಲ ಹಾಳು ಮಾಡಿದ್ರು. ಇಲ್ಲೊಂದು ಇಬ್ರು ಫೋಟೋ ಶೂಟ್ ಅಂತ ಹೋಗಿ ಈಗ ಊಟಕ್ಕೆ ಅಂತ ಬಂದಿದೀವಿ, ನಿಂತಿದ್ದೀವಿ.
ವಿಡಿಯೋ ಮಾಡ್ಬೇಕಂತ ತುಂಬ ಪ್ಲ್ಯಾನ್ ಹಾಕೋ ಬಂದಿದ್ದೆ, ಬಟ್ ಯಾವುದು ಕೂಡ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಬೇಜಾರಾಗ್ತಾ ಇದೆ. ಫಂಕ್ಷನ್ ಅಂತ ಬಂದು ಏನೋ ಏನೋ ಮಾತಾಡಬೇಕು ಅಂತ ಬಂದು, ಬಟ್ ಟೈಮು ಸಿಗಲೇ ಇಲ್ಲ. ಆಮೇಲೆ ಇನ್ನು ಯಾರು ಕೂಡ ರೆಸ್ಪಾಂಡ್ ಕೂಡ ಮಾಡಲಿಲ್ಲ. ಸೊ ನಮ್ಮ this is ನನ್ನ ಇದು ಮೊದಲ ಕೊನೆಯ ವಿಡಿಯೋ. ಇದು ಕಾಲೇಜ ಮೆಮೊರೀಸ್ನ ಮೆಲುಕು ಹಾಕೋಕ್ಕೆ ಇರುವಂಥದ್ದು. ಸೊ ಹಾಗೆ ಒಂದು ರೌಂಡ್ ಹಾಕೋ ಬರೋಣ ಬನ್ನಿ. ನಮ್ಮ ಕಾಲೇಜು ನಮ್ಮ ಕಾಲೇಜು ರಾರಾಜಿಸ್ತಾ ಇದೆ. ಎಲ್ಲ ಕಾಲೇಜ್ ಫಂಕ್ಷನ್ ಆಗಿರೋದ್ರಿಂದ ಎಲ್ಲರೂ ಕಾಲೇಜ್ ಲೈಫ್ ಅಂತ ಅಂದಮೇಲೆ ಪ್ಲಸ್ ಮೈನಸ್ ಅಂದ್ರೆ ಪಾಸಿಟಿವ್ ನೆಗೆಟಿವ್ ಎಲ್ಲ ಇದ್ದೇ ಇರುತ್ತೆ, ತಪ್ಪು ಸರಿ ಅಂತ. ಅದರಲ್ಲಿ ನಾನು ಫಸ್ಟ್ ಕಾಲೇಜಿಗೆ ಸೇರ್ಕೊಂಡಾಗಿಂದ ಯಾರು ಕೂಡ ನನಗೆ ಫ್ರೆಂಡ್ಸ್ ಆಗಿರಲಿಲ್ಲ. ಸೊ ಒಬ್ಬನೇ ಒಬ್ಬನೇ ಬಂದ್ಕೋತಿದ್ದು. ಅದರಲ್ಲಿ ತುಂಬಾ ಜನ ಸ್ನೇಹಿತರು ಆಗ್ತಾರೆ. ಅದರಲ್ಲಿ ತುಂಬ ಕೆಲವು ಜನ ಕ್ಲೋಸ್ ಆಗ್ತಾರೆ. ಆ ಕ್ಲೋಸ್ ಅಂತ ಆದಂಥ ಫ್ರೆಂಡ್ಸ್ ಅಲ್ಲಿ ಇವರೊಬ್ರು, ಇವ್ರು ಯಾರನ್ನೋ ಹುಡುಕ್ತಾ ಇದ್ದಾರೆ. ಏನೋ ನಿಂದು ಮೂರು ವರ್ಷದಲ್ಲಿ ಒಂದು ಪಾಸಿಟಿವ್ ನೆಗೆಟಿವ್ ಹೇಳು
ಕಣ್ ಕಣ್ಣ ಸಲಿಗೆ ಸಲಿಗೆ.
ವಿಜಯ್. ಯಾರು ನಿನ್ ಕಣ್ಣು ಯಾರನ್ನು ಹುಡುಕ್ತಾ ಇದೆ ಅಂತೂ ಊಟ ಆಯ್ತು. ಈಗ ಒಂದು ರೆಸ್ಪಾನ್ಸ್ ಕೊಡ್ಬೇಕು, ಈಗ ಒಂದು ಏನೋ ಒಂದು ಕೇಳಬೇಕಾಗಿತ್ತು.
ಏನಂದೆ ಇನ್ನೊಂದ್ಸಲ ಹೇಳು.
ಸೊ ಎಲ್ಲರನ್ನೂ ನಮ್ಮ ಗುಂಪಲ್ಲಿರೋರ್ನ ಕೇಳ್ಕೊಬರೋಣ ಬನ್ನಿ. ಹಾಯ್ ಬ್ರೋ, ಇಷ್ಟು ಮೂರು ವರ್ಷ ಜರ್ನಿನಲ್ಲಿ ನಿಮ್ಮ ಫಸ್ಟ್ ಒಂದು ವರ್ಷದಿಂದ ಮೂರು ವರ್ಷ ತನಕ ಜರ್ನಿ ಆಯ್ತಲ್ಲ ಡಿಗ್ರಿ ಲೈಫು. ಸೊ ನಿಮ್ಮ ಒಂದು ನೆಗೆಟಿವ್ ಏನು ಮತ್ತೆ ಒಂದು ಪಾಸಿಟಿವ್?
ನೆಗೆಟಿವ್ ಅಂತ ಹೇಳಕ್ ಹೋದ್ರೆ ತುಂಬಾ ಸಿಗುತ್ತೆ, ಬಟ್ ಸರಿಯಾಗಿ ತಲೆಗೆ ಓಡ್ತಾ ಇಲ್ಲ. ಪಾಸಿಟಿವ್ ಅಂದ್ರೆ ಮೂರು ವರ್ಷದಲ್ಲಿ ಫಸ್ಟ್ ವರ್ಷ ಸೆಕೆಂಡ್ ವರ್ಷ ಸುಮ್ಮನೆ ಇದ್ವಿ, ಮೂರನೇ ವರ್ಷ ಇವ್ರ ಜೊತೆ ಸೇರ್ಕೊಂಡು ಎಲ್ಲಾರನ್ನೂ ಮಾತಾಡ್ಸೋ ಕಲೆ ಕಲ್ತಿದೀವಿ, ಅದೊಂದು ಪಾಸಿಟಿವ್ ಆಗಿದೆ ನಮಗೆ. ಇಷ್ಟಿಂದವರೆಗೂ ಸಿಗ್ಮಾ ತರ ಇದ್ವಿ, ಈಗ ಸಿಗ್ಮಾ ಬಿಟ್ಬಿಟ್ಟು ಕ್ಯಾಶುಯಲ್ ಮ್ಯಾನ್ ತರ ಮುಂದಕ್ಕೆ ನಮಗೆ ಅನುಕೂಲ ಆಗಂಗೆ ಬದುಕ್ತಾ ಇದ್ವಿ. ಹಾಗೆ ಮೂರು ವರ್ಷ ಓವರೆಲ್ಲ ಚೆನ್ನಾಗಿತ್ತು. ಇನ್ನೇನು ಹೇಳಿದ್ರು ನಮ್ಮ ವಿಜಯ್ ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಹಾಯ್ ಬ್ರೋ, ನಿಮ್ಮ ಒಂದು ಮೂರು ವರ್ಷ ಜರ್ನಿಲಿ ಪಾಸಿಟಿವ್ ಮತ್ತೆ ನೆಗೆಟಿವ್ ಏನು?
ಹೇಳ ಮಾರಿ ಹುಡ್ಕೊಂಡ್ ಸಾಯ್ತಾನೆ ಹೇಳ್ತಾನೆ. ಹೇಳಿ ಬ್ರೋ, ಪಾಸಿಟಿವ್ ನೆಗೆಟಿವ್ ಏನು?
ಹಾಗೆ ಇವರೊಬ್ರು ವ್ಲಾಗ್ ಮಾಡಿದ್ರಲ್ಲ ಇವರು, ಇವ್ರಿಗೆ ರೆಸ್ಪಾಂಡ್ ಕೊಟ್ರಿ ತಾನೆ?
ಅವ್ರು ಬಂದಿಲ್ಲ ಬ್ರೋ ಅವತ್ತು.
ಬೇಡವಾ ಬಿಡು, ಕಟ್. ಲವ್ ವಿಜಯ್ ಬಾರ ಇಲ್ಲಿ. ಓ ಏನಾಗಿದೆ? ಹಾಗೆ ನಂದು ಒಂದು ಮೂರು ವರ್ಷ ಜರ್ನಿನಲ್ಲಿ ಪಾಸಿಟಿವ್ ನೆಗೆಟಿವ್ ಅಂತ ಅಂದರೆ, ನೆಗೆಟಿವ್ ಬಂದು ಫಸ್ಟ್ ಇಯರಲ್ಲಿ ತುಂಬ ವರ್ಸ್ಟ್ ಇಯರ್ ಆಯಿತು ಅದು ನನಗೆ. ಸೊ ನೆಕ್ಸ್ಟು ಪಾಸಿಟಿವ್ ಅಂತ ಬಂದಾಗ ಸೆಕೆಂಡ್ ಇಯರಿಂದ ಸ್ವಲ್ಪ ಓಪನ್ ಅಪ್ ಆದೆ, ಎಲ್ಲರ ಜೊತೆ ಮಾತಾಡ್ತಾ ಇದ್ದೆ. ಆಮೇಲೆ ಇನ್ನೊಂದಂದರೆ ಫೈನಲ್ ಇಯರ್ ಮೂರನೇ ವರ್ಷಕ್ಕೆ ಬಂದಾಗ ತುಂಬ ಆ ಇಯರ್ ನನಗೆ ತುಂಬ ಫುಲ್ ಹ್ಯಾಪಿ ಮೂಮೆಂಟ್ ತಗೊಂಡ್ಬಂದು ಕೊಡ್ತು. ಸೊ ಅದರಲ್ಲಿ ನನಗೆ ಟೂ ಪರ್ಸನ್ಸ್ ತುಂಬ ಲೈಕ್ ಆಗಿದ್ದಾರೆ.
ಆಕ್ಚುಲಿ ಚೆನ್ನಾಗಿರೋದು.
ಸೊ ಅವರಿಂದ ಒಂದು Best Memory ಮತ್ತು ಹಾಗೆ ನಮ್ಮ ಇದೊಂದು ಫ್ರೆಂಡ್ಶಿಪ್ ಗ್ರೂಪ್ ಒಂದು, ಈ ಎರಡು ಬಾಂಡ್.
ತುಂಬಾ ಒಂದು ಅದ್ಭುತ ಮೆಮೊರಿನ ಕ್ರಿಯೇಟ್ ಮಾಡೋದು ಅಂತ ಹೇಳ್ಬೋದು. ಹೇಳು, ನಿಂದು ಮೂರು ವರ್ಷ ಜರ್ನಿಲಿ ನೆಗೆಟಿವ್ ಮತ್ತೆ ಪಾಸಿಟಿವ್.
ನಮಸ್ಕಾರ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಮಾತಾಡಲ್ವಾ?
ಮಾತಾಡ ಮರಿಯ.
ಓಕೆ, ನಿಮ್ಮ ರೆಸ್ಪಾನ್ಸಿಗೆ ತುಂಬಾ ಧನ್ಯವಾದಗಳು. ತುಂಬಾ ಬೇಜಾರಾಗ್ತಿದೆ. ನಾನು ಅನ್ಕೊಂಡಿರೋ ಥರ ವಿಡಿಯೋ ಬರಲಿಲ್ಲ. ಎಲ್ಲರನ್ನೂ ಕ್ಯಾಪ್ಚರ್ ಕವರ್ ಮಾಡೋಣ ಅಂತ ಅನ್ಕೊಂಡೆ, ಸೊ ಸಿಗ್ಲಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿ ತನಕ ಹೋಗ್ಬೇಕು.
ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾ, ಹಿಂಗೋ ಎಲ್ಲ ಪ್ರೋಗ್ರಾಮ್ ಮುಗೀತು. ಸಖತ್ತಾಗಿತ್ತು ಬತ್ತ ಪ್ರೋಗ್ರಾಮು. ಫಸ್ಟ್ ಇಯರು ಸೆಕೆಂಡ್ ಇಯರ್ಗಿಂತ ಈ ಇಯರು ತುಂಬ ತುಂಬ ಚೆನ್ನಾಗಿರು ಅಂತ ಹೇಳೋಕ್ಕಾಗಲ್ಲ. ಏನೋ ಒಂದು ಒಳ್ಳೆ ಮೆಮೊರಿ ಆಗುತ್ತೆ ಅಂತ ಬಂದರೆ ಈ ಪ್ರೋಗ್ರಾಮು ವರ್ಸ್ಟ್ ಆಗೋಯ್ತು. ನನಗೆ ಅಂತೂ ಇಷ್ಟ ಆಗಲಿಲ್ಲ, ತುಂಬ ಬೇಜಾರಾಗ್ತಾ ಇದೆ. ಮತ್ತು ಹಾಗೆ ಕೂಡ ನಮ್ಮ ಫ್ರೆಂಡ್ಸ್ ಏನೋ ಒಂದು ಒಪಿನಿಯನ್ ಕೇಳೋಣ ಅಂತ ಹೋದೆ, ಯಾರು ಕರೆಕ್ಟಾಗಿ ರೆಸ್ಪಾಂಡ್ ಕೂಡ ಮಾಡಲಿಲ್ಲ. ಸೊ ಅದೊಂದು ತುಂಬ ಬೇಜಾರಾಗ್ತಾ ಇದೆ. ಹ್ಮ್, ಇರಲಿ, ಪರವಾಗಿಲ್ಲ, ಏನೋ ಒಂದು ಮಾಡ್ಕೊ ಹೋಗೋಣ. ಸೊ ಇವತ್ತಿನ ನನ್ನ ಕಾಲೇಜಿನ ಜರ್ನಿ ಮಾತ್ರ ಇವತ್ತಿಗೆ ಮುಗೀತಾ ಇದೆ. ಇನ್ನು ಎಕ್ಸಾಮ್ ಒಂದು ಬಾಕಿ ಇದೆ, ಅದು ಬರೆದ್ಬಿಟ್ಟು ಹೋದರೆ ನಮ್ಮ ಕಾಲೇಜ್ ಲೈಫು ಪೂರ್ತಿ ಎಂಡ್ ಡಮ್. ಹಾಗೆ ಇನ್ನೊಂದು ಏನಂತ, ಇನ್ನೂ ತುಂಬ ಒಂದು ಬೇಜಾರು ಅಂತ ಅಂದರೆ, ಒಂದು ಕೆಲವು ಪರ್ಸನ್ ವ್ಯಕ್ತಿಗಳನ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಬ್ಬೊಬ್ರು ಯಾರು ಫ್ರೆಂಡ್ಸ್ ಸಿಗ್ಬೇಕಾಯಿತು, ಅವರು ಕೂಡ ಸಿಗಲಿಲ್ಲ. ಅದೊಂದು ತುಂಬ ಬೇಜಾರಾಗ್ತಾ ಇದೆ. ಮತ್ತು ಇವ್ರು ಕೊಡ್ಬೇಕಾಗಿರೋ ಒಪಿನಿಯನ್ಗಳು ಇವ್ರು ಯಾರು ಕೊಡಲೇ ಇಲ್ಲ, ಅದೊಂದು ತುಂಬ ಬೇಜಾರಾಗ್ತಾ ಇದೆ. ನೀನು ಹೈಲೈಟ್ ಮಾಡ್ತಿಲ್ಲ ಬ್ರೋ, ನೀನು ಒಪಿನಿಯನ್ ಹೇಳು ಅಂತ ಕೇಳಿದ್ದು.
ಈ ಮೂರು ವರ್ಷದ ಜರ್ನಿನಲ್ಲಿ ಎರಡು ವರ್ಷ ನನಗೆ ಪಾಸಿಟಿವ್ ಅಂದರೆ ಪ್ಲಸ್ ಪಾಯಿಂಟು, ಇನ್ನು ಒಂದು ವರ್ಷ ಮೈನಸ್ಸು, ತುಂಬ ಕೆಟ್ಟ ವರ್ಷ ಅಂತ ಅನ್ಕೋಬೋದು. ಎರಡು ವರ್ಷ ಅಂತ ಅಂದರೆ ತುಂಬ ಎಲ್ಲ ಫ್ರೆಂಡ್ಸ್ ಜೊತೆ ಮಿಂಗಲ್ ಆಗಿ ಮಾತಾಡ್ತಾ, ಆ ಕೊನೆ ವರ್ಷ ಅನ್ನೋದಂದ್ರೆ ಕೊನೆ ಸೆಮಿಸ್ಟರು, ಅದ್ರಲ್ಲಿ ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ತುಂಬ ಮೆಮೊರಿಗಳು ಸಿಕ್ಕಿದ್ವು, ಮೆಮೊರೀಸ್. ಅದಾದ ನಂತರ ಒಂದು ಒಂದು ಒಳ್ಳೆಯ ಫ್ರೆಂಡ್ಶಿಪ್ಪು, ಒಂದು ಒಳ್ಳೆ ಬಾಂಡಿಂಗು, ತುಂಬ ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೂ ಅಂತ ಏನಂತ ಅಂದರೆ ಸೆಕೆಂಡ್ ಇಯರಿಂದ ಒಂದು ಒಳ್ಳೆ ಫ್ರೆಂಡ್ಶಿಪ್ ಸಿಕ್ತು, ಗ್ಯಾಂಗು. ಆ ಗ್ಯಾಂಗಲ್ಲಿ ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು, ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೆ. ಸೊ ಆದರೆ ನನ್ನಲ್ಲಿ ಏನು ಅಂತಂದರೆ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಡ್ತೀನಿ, ಆದರೆ ಅದು ಸ್ವಲ್ಪ ನೆರವೇರಿದೆ. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಸೂಪರ್ ಆಗಿತ್ತು. ಕೆಲವರು ಕನೆಕ್ಟ್ ಆದರು, ಇನ್ನು ಕೆಲವರು ಕನೆಕ್ಟ್ ಆಗಲಿಲ್ಲ, ಸಿಂಗಲ್ ಆಗಿ ಉಳ್ಕೊಬಿಟ್ಟಿದ್ದೀವಿ. ಸೊ ನೋಡೋಣ ಮುಂದಿನಲ್ಲಿ ಹೆಂಗೆ ಏನು ಅಂತ. ಇಲ್ಲೇನೋ ಸೆಲ್ಫಿ ತಗೊಂಡಿದ್ದಾರೆ, ಬನ್ನಿ ತೊಗೊಳ್ಳೋಣ. ನನ್ನ ಒಂದು ರೀಲಿಂದ ತೆಗ್ದಾಕ್ಬಿಟ್ಟಿದ್ದಾರೆ ಇವ್ರು ಮಾತ್ರ. ಸೊ ಇವ್ರ ಗ್ರೂಪಲ್ಲಿ ಇವ್ರ ಐದು ಜನ ಮಾತ್ರ ಇರ್ತಾರಂತೆ, ನಾವ್ ಇರಲ್ವಂತೆ. ಸೊ ಇದೊಂದು.